ಆತ್ಮೀಯ ಬಂಧುಗಳೇ, ಬೇಕು ಎಷ್ಟು ಅನ್ನೋದನ್ನ ಹೇಳ್ಕೊಟ್ಟಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ವಂದನೆಗಳು.
ಯಾವ ತರ ಒಳ್ಳೆ ಕೆಲಸ ಆಗುತ್ತೆ ಇದನ್ನ ಮಾಡ್ಬೇಕು. ನಾವು ಸಂಘಟನೆ ಕೊಟ್ಕೊಂಡು ಎಲ್ಲ I D card ಕೊಟ್ಕೊಂಡು ನಾನು ಒಬ್ಬ ಲೀಡರ್ ಆಗಿ ನಾನು ಕೆಲಸ ಮಾಡ್ಕೊಂಡು ಫರ್ದರ್ ಆ ಬೇರೆ ಲೀಡರ್ ಬೇರೆ ತರ ಇರ್ತಾರೆ. ಬಟ್ ಆದಿ ಜಾಂಬವ ಜನ ಸಂಘದಲ್ಲಿ ಆ ತರ ಯಾರು ಇಲ್ಲ. ಇದೆಲ್ಲ ಸಮಾಜ, ಇದೆಲ್ಲ ನಾಯಕರೇ. ಈಗ ನಾನು ನಾಯಕ, ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ಕರೆಸಿ ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು ಮುಂದಿನ ಒಂದು ನಮ್ಮ ಪಯಣ ಸುಖಕರವಾಗಿರ್ಲಿ. ರಾಜ್ಯ ನಾಯಕರು ಏನ್ ತೀರ್ಮಾನ ತಗೊಂತಾರೋ ಅದಕ್ಕೆಲ್ಲ ನಾವು ಬದ್ಧರಾಗಿ ಇಡೀ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಇರಲಿ, ಬೆಂಗಳೂರು ಪೂರ್ವ ತಾಲೂಕಲ್ಲಿ ನಾವೆಲ್ಲ ಓಡಾಡೋಣ. ಅದಂತ ಹೇಳಿ ಕೆಲಸ ಕಾರ್ಯಗಳು ಬಿಟ್ಟು ಓಡಾಡೋದು ಬೇಡ. ನಿಮಗೆ ಯಾವಾಗ ಸಮಯ ಕಾಲ ಕಾಲಾವಕಾಶ ಸಿಗುತ್ತೋ ಆ ಮಾಡೋಣ. ನಮ್ಮಿಂದ ಏನಾಗ್ಬೇಕು, ಅವ್ರ ಕಡೆಯಿಂದ ಏನಾಗ್ಬೇಕು, ಸಹಾಯ ತಗೊಂಡು ಇದನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ.
ದುಡಿಯುವಂತ ಕೆಲಸದಲ್ಲಿ ಇತರೆ ಸಮುದಾಯದವರು ಆಗ್ತಾರೆ. ಯಾಕಪ್ಪ ಅಂತಂದ್ರೆ ನಾವು ಸಂಘಟಿತರಾಗಿ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟೇ ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನೀವೆಲ್ಲ ಸಂಘಟಿತರಾಗಿ ಕೆಲಸ ಮಾಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಮಾಲಾರ್ಪಣೆ ಹಾಗೂ ಶಾಲನ್ನು ಹೊದಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಡೇಂಜರ್ ಅಂತ ಮುಕ್ತಿಮಣ್ಣ.
ಎಲ್ಲ ತೆಗೆದ್ಬಿಡ್ರಿ, ಎಲ್ಲ ತೆಗೆದ್ಬಿಡ್ರಿ. ಇಲ್ಲಿ ಕುತ್ಕೊಳ್ರಿ, ಡೆಕೋರೇಟ್ ಕೊಡ್ರಿ ಕೈಗೆ. ಎಲ್ಲರೂ ಬರೋಣ ಹಂಗೆ, ಎಲ್ಲರೂ ಬರ್ರಿ ಮೇಲೆ. ಎಲ್ಲ ತೆಗಿತಾ ಇದೆಯಾ? ಬಿಡು, ಹೊಡೆ ಹೊಡೆ, ಎಲ್ಲ ಬರೋಣ ಹೊಡೆ.
ಏನಿವತ್ತು ಬೆಂಗಳೂರು ಪೂರ್ವ ತಾಲೂಕು ತಾಲೂಕು ಪದಾಧಿಕಾರಿಗಳ ಪುನರಾಯ್ಕೆ ಸಭೆ ಕರೆದು ಇಲ್ಲಿ ಒಂದು ಐದು ಜನ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ. ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಪದಾಧಿಕಾರಿಗಳನ್ನು ನೇಮಕ ಮಾಡ್ತೀವಿ. ಏನೀಗ ಪದಾಧಿಕಾರಿಗಳಾಗಿದ್ದೀರಾ ಅವರೆಲ್ಲ ಸಮಾಜದ ಪರವಾಗಿ ಕಾಯ ವಾಚ ಮನಸ ಸಮಾಜವನ್ನು ಗಟ್ಟಿಗೊಳಿಸೋದ್ರ ಕಡೆ ಗಮನ ಕೊಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.
ಐದು ಜನ ಪದಾಧಿಕಾರಿಗಳಾಗಿದ್ದೀರಾ. ನೀವು ಕೂಡ ಇನ್ನೂ ಮುಂದೆ ಇನ್ನು ಮುಂದೆ ಉಳಿದ ಪದಾಧಿಕಾರಿಗಳನ್ನು ಬಹಳ ಪ್ರಾಮಾಣಿಕವಾಗಿ ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ನ್ಯಾಯ ಕೊಡುವಂಥ ಪದಾಧಿಕಾರಿಗಳನ್ನು ನೇಮಿಸಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತಾ ತಮಗೆ ಅಭಿನಂದನೆಗಳನ್ನು ಕೋರ್ತೇನೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಏನೆಂದು ಬೆಂಗಳೂರು ಪೂರ್ವ ತಾಲೂಕು ಮಂಡೂರು ಗ್ರಾಮದಲ್ಲಿ ಆದಿಜಾಂಬವ ಜನಸಂಘದ ಪೂರ್ವ ತಾಲೂಕು ಸಮಿತಿಯ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಕಾರಣ ಇಷ್ಟೇ, ಏನು ಆದಿಜಾಂಬವ ಜನಸಂಘ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಪ್ರಾರಂಭ ಆಗಿ ಇಂದಿಗೆ ಐದು ವರ್ಷ ಆಗಿದೆ. ಪೂರ್ವ ತಾಲೂಕಿನಲ್ಲಿ ಹಿಂದೆ ಒಂದು ಸಮಿತಿಯನ್ನು ರಚನೆ ಮಾಡಿ ಅವರು ಐದು ವರ್ಷಗಳ ಕಾಲ ಈ ತಾಲೂಕಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಈಗ ಬೇರೆಯವರಿಗೆ ಅವಕಾಶ ಮಾಡಿಕೊಡೋ ಒಂದು ಅನಿವಾರ್ಯತೆ ಇರೋದರಿಂದ ಮತ್ತು ಯುವಕರು ತುಂಬ ಉತ್ಸಾಹ ಇರುವಂಥ ವಿದ್ಯಾವಂತ ಯುವಕರು ಮುಂದೆ ಬಂದಿರೋದ್ರಿಂದ ಅವರಿಗೆ ಅವಕಾಶ ಮಾಡಿಕೊಡೋದಕ್ಕೆ ಈ ಸಂದರ್ಭದಲ್ಲಿ ನಾವು ಈ ಸಭೆಯಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ ಪೂರ್ವ ತಾಲೂಕಿಗೆ. ಸೊ ಅದರಂತೆ ಏನು ಬೆಂಗಳೂರು ಪೂರ್ವ ತಾಲೂಕಿಗೆ ಇದೇ ಗ್ರಾಮದ ಮಂಡೂರು ಗ್ರಾಮದ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಅಶೋಕ್ ಹಾರ್ ಅವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಮತ್ತು ಪಟ್ಟೇಂದ್ರಪ್ಪ ಎಂಬುವರನ್ನು ಗೌರವಾಧ್ಯಕ್ಷರನ್ನಾಗಿ, ಆಮೇಲೆ ಶಶಿಕುಮಾರ್ ಎನ್ನುವರನ್ನು ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ಸಲಹೆಗಾರರನ್ನಾಗಿ ಮಂಜುನಾಥ್ ಮತ್ತು ಮುನಿತಿಮ್ಮಪ್ಪ ಹಾಗೂ ಸಹ ಕಾರ್ಯದರ್ಶಿಯಾಗಿ ಶ್ರೀ ಮುರಳಿ ಎಂಬುವರನ್ನು ಇಂದು ಈ ಸಭೆಯಲ್ಲಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೀವಿ. ಸೊ ಇದು ಪೂರ್ವ ಪೂರ್ಣ ಪ್ರಮಾಣದ ಸಮಿತಿಯನ್ನು ನಾವು ರಚನೆ ಮಾಡಬೇಕಾಗಿದೆ. ಸೊ ಅದಕ್ಕೆ ಸ್ವಲ್ಪ ಕಾಲಾವಕಾಶ ತಗೊಂಡು ತಾಲೂಕು ವ್ಯಾಪ್ತಿನಲ್ಲಿರುವಂಥ ಸಮಾಜ ಪರವಾದ ಆಲೋಚನೆಗಳಿರುವಂಥವರನ್ನು ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಪೂರ್ವ ತಾಲೂಕು ಸಮಿತಿಯಲ್ಲಿ ಅವರಿಗೆ ಅವಕಾಶ ಮಾಡಿಕೊಡುವಂಥ ಒಂದು ನಿರ್ಧಾರ ತಗೊಂಡಿದ್ದೀವಿ. ಹಾಗಾಗಿ ಏನು ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಒಂದು ಸಭೆಗೆ ಈ ಭಾಗದಿಂದ ಸಾಕಷ್ಟು ಜನ ಯುವಕರು, ವಿದ್ಯಾವಂತರು ಎಲ್ಲರೂ ಸೇರಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ರಾಜ್ಯ ಸಮಿತಿಯಿಂದ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಆದಿಜಾಂಬವ ಸಂಘದ ನೂತನವಾಗಿ ಪದಾಧಿಕಾರಿಗಳಾಗಿರುವಂಥ ನಮ್ಮ ಅಧ್ಯಕ್ಷರು ಮೊದಲನೇದಾಗಿ ಮಂಡೂರು ಅಶೋಕಣ್ಣನವರಿಗೆ ಅಭಿನಂದನೆಗಳು ಹಾಗೂ ಎಲ್ಲ ಅವರ ಸದಸ್ಯರುಗಳಿಗೂ ಮತ್ತು ನಮ್ಮ ರಾಜ್ಯ ಸಮಿತಿ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರುಗಳಿಗೂ ಎಲ್ಲ ಧನ್ಯವಾದಗಳು ತಲುಪಿಸುತ್ತಾ, ಮೀಡಿಯಾ ಮಿತ್ರರು ತಮಗೂ ಹಾಗೂ ನಮ್ಮ ಹಿರಿಯ ಆ, ಪ್ರಮುಖರಿಗೆಲ್ಲ ಇವತ್ತು ಧನ್ಯವಾದಗಳು. ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆಗಳು.
ನಾವು ಈ ದಿನ ಮಂಡೂರು ಗ್ರಾಮದಲ್ಲಿ ಆದಿಜಾಂಬವ ಜನಸಂಘದ ರಾಜ್ಯ ಸಮಿತಿಯ ಒಂದು ಕಾರ್ಯಕರ್ತರ ಸಭೆಯನ್ನು ಕರೆದಿರ್ತೀವಿ. ಇದರ ಉದ್ದೇಶ ಹಿಂದೆ ಸುಮಾರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಇವತ್ತಿನವರೆಗೂ ಐದು ವರ್ಷಗಳ ಕಾಲ ಬೆಂಗಳೂರು ಪೂರ್ವ ತಾಲೂಕಿನ ಪದಾಧಿಕಾರಿಗಳು ಕಾರ್ಯನಿರ್ವಹಿಸ್ಕೊಂಡು ಬಂದಿರ್ತಾರೆ. ಕಾರಣಾಂತರದಿಂದ ಅವರನ್ನು ನಾವು ಸಂಪೂರ್ಣವಾಗಿ ರದ್ದುಗೊಳಿಸಿ ಈ ದಿನ ಹೊಸದಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಮೊದಲನೇದಾಗಿ ಮಂಡೂರು ಗ್ರಾಮದ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತು ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಆರ್ ಅಶೋಕ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಪಟೇಂದ್ರಪ್ಪ ಅನ್ನೋರನ್ನ ನಾವು ಗೌರವ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಶಶಿಕುಮಾರ್ ಇದೇ ಸಂಘದಲ್ಲಿ ಭಾಳ ಅನುಭವವನ್ನು ಪಡೆದಿದ್ದಾರೆ, ಅವರಿಗೆ ನಾವು ಜನರಲ್ ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಮಂಜು ಮತ್ತು ಮುನ್ತಿಮ್ಮಪ್ಪ ಅನ್ನೋರಿಗೆ ಸಲಹೆಗಾರರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮುರಳಿ ಅನ್ನೋರಿಗೆ ಸಹ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ. ಇನ್ನು ಉಳಿದವ್ರನ್ನ ನಾವು ಈ ದಿನ ಸಂಜೆ ಅಥವಾ ನಾಳೆ ತಾಲ್ಲೂಕು ಕಮಿಟಿಯವ್ರದ್ದು ಏನು ಆಯ್ಕೆ ಮಾಡಿದ್ದೀವಿ ಅವ್ರ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ ಫುಲ್ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಪೂರ್ವ ತಾಲ್ಲೂಕಲ್ಲಿ ಸಂಪೂರ್ಣವಾಗಿ ನಮ್ಮ ಜನಾಂಗದ ಏಳಿಗೆಗಾಗಿ ಕಾರ್ಯನಿರ್ವಹಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.